ನಮಸ್ಕಾರ. ಗಂಡಸರ ಮೀಸೆ ಗುಣಲಕ್ಷಣಗಳು. ಈಗ ಒಬ್ಬೊಬ್ಬರು ಮೀಸೆನೇ ಬಿಡಲ್ಲ. ಸಾಕಷ್ಟು ಜನ ಫುಲ್ಲು ಕ್ಲೀನ್ ಶೇವ್ ಮಾಡಿಬಿಟ್ಟಿರ್ತಾರೆ, ಮೀಸೆನೇ ಬಿಟ್ಟಿರಲ್ಲ. ಫುಲ್ಲು ಕ್ಲೀನ್ ಶೇವ್ ಇರೋ ವ್ಯಕ್ತಿಗಳ ಗುಣಲಕ್ಷಣಗಳು ಅಂತಂದರೆ, ನೋಡೋಕೆ ಸೈಲೆಂಟಾಗಿರ್ತಾರೆ, ಮಾತುಗಳು ಮಾತ್ರ ವೈಲೆಂಟಾಗಿರ್ತವೆ. ಒಳಗೇ ಲೆಕ್ಕಾಚಾರದ ಸ್ವಭಾವದವರು. ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಕ್ಯಾಲ್ಕುಲೇಟಿವ್ ಪರ್ಸನ್ಸ್ ಇರ್ತಾರೆ. ಇನ್ನು ಕಡ್ಡಿ ಮೀಸೆ ಬಿಟ್ಟಿರ್ತಾರೆ. ಈ ಕಡ್ಡಿ ಮೀಸೆ ಸಣ್ಣದಾಗಿ ಬಿಟ್ಟಿರೋರು ಇವರು ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಜಿಪುಣರು. ಅಷ್ಟು ಬೇಗ ದುಡ್ಡು ಖರ್ಚು ಮಾಡಲ್ಲ, ಉಳ್ಸ ಅಂತ ಕ್ಯಾರೆಕ್ಟ್ರು ಉಳ್ಳವರು. ಇನ್ನು ಈ ದಪ್ಪ ಮೀಸೆ ಬಿಟ್ಟಿರ್ತಾರೆ, ಫುಲ್ಲು ದಪ್ಪ, ಆ ಕಡೆ ಈ ಕಡೆ ಹಿಂಗಂತಿರ್ತಾರೆ, ಹಿಂಗೆ ಹಿಂಗೆ ಅಂತ ಫುಲ್ಲು ಗತ್ತಿನ ಮಾತುಗಳು, ಏನಮ್ಮ, ಯಾಕಮ್ಮ, ಏನು, ಹೆಂಗೆ ಅಂತ ಒಂಥರ ಗತ್ತಿನ ಮಾತಿನಲ್ಲಿ ಇರ್ತಾರೆ. ಇನ್ನು ಶಾರ್ಟ್ ಮೀಸೆ ಬಿಟ್ಟಿರ್ತಾರೆ. ಶಾರ್ಟು, ಈ ಕಡೆ ದಪ್ಪನೂ ಅಲ್ಲ, ಈ ಕಡೆ ಸಣ್ಣನೂ ಅಲ್ಲ, ಶಾರ್ಟ್ ಮೀಸೆ ಬಿಟ್ಟಿರುವ ಗಂಡಸರು ಈ ಕಡೆ ಉದಾರಿಗಳು ಅಂತ ಹೇಳೋಕ್ಕಾಗಲ್ಲ, ಈ ಕಡೆ ಜಿಪುಣರು ಅಂತಲೂ ಹೇಳೋಕ್ಕಾಗಲ್ಲ, ಮೀಡಿಯಮ್ಮಾಗೆ ಇರ್ತಾರೆ. ಚೆಕ್ ಮಾಡ್ಕೊಳ್ಳಿ ನೀವು ಬೇಕಿದ್ರೆ ಮೀಸೆಗಳ ಬಗ್ಗೆ. ಇದು ಗಂಡಸರ ಮೀಸೆಯ ಗುಣಲಕ್ಷಣಗಳು. ನಮಸ್ಕಾರ.